ಇವತ್ತು ವಾಯ್ಸ್ ಆಫ್ ಗೋಕಾಕ್ eighty six point nine F M ಇದರ ಪ್ರಾರಂಭ ಚಾಲನೆ ಇವತ್ತು ಸಿಗ್ತಾ ಇದೆ. ಬಹುಶಃ ವರ್ಲ್ಡ್ ವೈಡ್, ಗ್ಲೋಬಲ್ ವೈಡ್ ಇದು ಪ್ರಸಾರ ಆಗುವಂಥ ಒಂದು ಚಾನಲ್ಲು. ಬಹುಶಃ ಈ ರೀತಿ ದೊಡ್ಡ ದೊಡ್ಡ ಮಹಾನಗರದಲ್ಲಿ ನಾವು ನೋಡ್ತೀವಿ, ಆದರೆ ಗೋಕಾಕ್ ಅಂತ ಪಟ್ಟಣದಲ್ಲಿ, ನಗರದಲ್ಲಿ, ಒಂದು ಸೈಡ್ ಇರುವಂಥ ನಗರದಲ್ಲಿ ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದು ಭಾಳ ಸಂತೋಷ. ಇದರ ಮುಖಾಂತರ ಗೋಕಾಕದ ಹೆಸರು ಸಹಿತ ಇಡೀ ರಾಜ್ಯ, ಇಡೀ ರಾಷ್ಟ್ರಕ್ಕೆ ಪರಿಚಯ ಮಾಡುವಂಥ ಕೆಲಸ ನೀವೆಲ್ಲ ಮಾಡ್ತಿದ್ದೀರಿ. ಯಾಕೆ ಹೆಸರೇ ವಾಯ್ಸ್ ಆಫ್ ಗೋಕಾಕ್ ಅಂತ ಇಟ್ಟಿದ್ದೀರಿ. ಆ ಹಿನ್ನೆಲೆಯಲ್ಲಿ ಇದು ತನ್ನ ಸೇವೆಯನ್ನು ಮಾಡಲಿ, ಸಾರ್ವಜನಿಕರಲ್ಲಿ ಹೆಚ್ಚಿನ ಒಂದು ಸದಭಿಪ್ರಾಯ ಮೂಡಲಿ ಮತ್ತು ಇವತ್ತು ಸಮಾಜದ ಅಂಕುಡೊಂಕುಗಳನ್ನು ಮತ್ತು ಸಮಾಜದ ವಿಚಾರಗಳನ್ನು, ಇಶ್ಯೂಗಳನ್ನು ಜನರಿಗೆ ತಿಳಿಸುವಂಥದ್ದು, ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಈ ಚಾನಲ್ ಮುಖಾಂತರ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ. ಒಳ್ಳೆಯದು, ನಮಸ್ಕಾರ.
Thank you sir.
Madam
ಮಾಡಿ ಮೇಡಮ್, ನೀವು
ಅದನ್ನು ಆನ್ ಮಾಡಿ.
ಇಲ್ಲಿ ಕೊಡ್ತೇನೆ ಸರ್, ಇಲ್ಲಿ ಕೊಡ್ತೇನೆ.
Sir sir stand ಹಾಕಿ, ಸ್ಟ್ಯಾಂಡ್ ಹಾಕಿ, ಸ್ಟ್ಯಾಂಡ್ ಹಾಕಿ, ಸ್ಟ್ಯಾಂಡ್ ಹಾಕಿ, ಸ್ಟ್ಯಾಂಡ್ ಹಾಕಿ.